ಸುರಪುರ ತಾಲೂಕಿನ ರಂಗಂಪೇಟೆ ಕರ್ನಾಟಕ ಪಬ್ಲಿಕ್ ಶಾಲೆ ಮೇಲ್ದರ್ಜೆಗೆ ಏರಿಸಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಸುರಪುರ ತಾಲೂಕು ಅಧ್ಯಕ್ಷರಾದ ನಿಂಗಪ್ಪ ನಾಯಕ್ ಬಿಜಾಸ್ಪುರ್ ಅವರ ನೇತೃತ್ವದಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆ ಕರ್ನಾಟಕ ಸರ್ಕಾರಕ್ಕೆ ಸುರಪುರ ತಹಸೀಲ್ದಾರ್ ಅವರ ಮೂಲಕ ಮನವಿ ಸಲ್ಲಿಸಿದರು. ಹಾಗೂ ಈ ಶಾಲೆ ಸುತ್ತಮುತ್ತಲಿನ ಗ್ರಾಮದ ವಿದ್ಯಾರ್ಥಿಗಳಿಗೆ ಮುಂದಿನ ವಿದ್ಯಾಭ್ಯಾಸಕ್ಕೆ ತುಂಬಾ ತೊಂದರೆ ಆಗ್ತಿದೆ ಅಂತ ತಿಳಿಸಿದರು. ಮತ್ತು ಅತಿವೃಷ್ಟಿಯಾಗಿ ಬೆಳೆ ಹಾನಿಯಾಗಿರುವ ರೈತರಿಗೆ ಕೂಡಲೇ ಹಣ ಬಿಡುಗಡೆ ಮಾಡಬೇಕು ಅಂತ ರಾಜ್ಯ ಸರ್ಕಾರಕ್ಕೆ ತಹಸೀಲ್ದಾರರಿಗೆ ಮನವಿ ಕೊಡುವ ಮೂಲಕ ಕರವೇ ಅಧ್ಯಕ್ಷ ನಿಂಗಪ್ಪ ನಾಯಕ್ ಬಿಜಾಸ್ಪುರ್ ಅವರು ಒತ್ತಾಯ ಮಾಡಿದರು. ಈ ಸಂದರ್ಭದಲ್ಲಿ ಮೊಹಮ್ಮದ್ ಹಸನ್ ಪಟೇಲ್, ನಿಂಗಣ್ಣ ಸತ್ಯಂಪೇಟ್, ವೀರೇಶ್ ರೂಮಲ್, ಆಸಿಫ್, ರವಿ ನಾಯಕ್, ಭೀಮಣ್ಣ ನಾಯಕ್, ಕಲೀಲು ಹೋಟೆಲ್, ಸಿದ್ದಾರಾಮ್ ಹಾಗೂ ಸುರಪುರ ಘಟಕದ ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರು ಕೂಡ ಭಾಗಿಯಾದರು.
ಇಂದು ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕ ವತಿಯಿಂದ ನಾವು ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಕೇಳ್ಕೊಳ್ಳೋದೇನೆಂದರೆ, ಈಗಾಗಲೇ ನಮ್ಮ ತಾಲೂಕಿನಲ್ಲಿ ಅನೇಕ ಬಾರಿ ನಾವು ರೈತರಿಗೋಸ್ಕರ, ಬೆಳೆ ಹಾನಿಗೋಸ್ಕರ ಸುಮಾರಷ್ಟು ಸಲ ನಾವು ಮನವಿ ಕೊಟ್ಟಿದ್ದೀವಿ. ಮನವಿಗೆ ಸ್ಪಂದಿಸದೆ ಸುಮಾರಷ್ಟು ಸಲ ಇದೇ ಥರ ಹೇಳ್ತಾ ಹೋಗ್ತಿದ್ದಾರೆ. ಆದ ಕಾರಣ ದಯವಿಟ್ಟು ಕೂಡಲೇ ಸರ್ಕಾರ ಬಾಯಲ್ಲಿ ಹೇಳ್ತಿದ್ದಾರೆ, ದಯವಿಟ್ಟು ಪರಿಹಾರ ಧನ ಇಮ್ಡಿಯೇಟ್ಲಿ ರೈತರಿಗೆ ಇನ್ನತನ ನಮ್ಮ ತಾಲೂಕಿನಲ್ಲಿ ಯಾರಿಗೂ ಹಾಕಿಲ್ಲ. ಆದಷ್ಟು ಬೇಗ ಈ ಬೆಳೆಯನ್ನು ಪರಿಹಾರಧನ ಕೂಡಲೇ ರೈತರ ಖಾತೆಗೆ ಜಮಾ ಮಾಡಬೇಕು. ಮತ್ತು ಈಗಾಗಲೇ ಹತ್ತಿಯನ್ನು ಬಂದಿದೆ. ಹತ್ತಿಯನ್ನು ಬೆಳೆದಂಥ ಆ ಒಂದು ರೈತರಿಗೆ ಹತ್ತಿ ಕೇಂದ್ರ ಮಾಡಿ ನಿಗದಿತ ಬೆಲೆಯಲ್ಲಿ ಆ ಒಂದು ಹತ್ತಿ ಬೆಳೆಯನ್ನು ತೆಗಿಬೇಕು. ಮತ್ತು ಮುಂದಿನ ಬೇಸಿಗೆ ಬೆಳೆಗಳಿಗೆ ನೀರಿನ ಒಂದು ಸಲಹೆ ಸಮಿತಿ ಮಾಡಿ, ಮೀಟಿಂಗ್ ಮಾಡಿ ಬೇಗನೆ ಒಂದು ರೈತರಿಗೆ ಮುಂದಿನ ಬೆಳೆಗಳನ್ನು ಹಚ್ಚಲು ಅನುಕೂಲ ಮಾಡಿಕೊಡ್ಬೇಕೆಂದು ನಾವು ನಮ್ಮ ತಾಲೂಕಿನಲ್ಲಿದ್ದಂಥ ಎಲ್ಲ ರೈತರ ಪರವಾಗಿ, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪರವಾಗಿ ನಮ್ಮ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ನಾವು ಮನವಿ ಕೊಡ್ತೇವೆ. ಮತ್ತು ಸುಮಾರಷ್ಟು ಸಲ ನಾವು ಅನೇಕ ಬಾರಿ ಹೋರಾಟ ಮಾಡಿದ್ದೇವೆ. ದಯವಿಟ್ಟು ನಮ್ಮ ಒಂದು ಲೆಟರನ್ನು ಸ್ಪಂದಿಸಿ ಮೇಲಿನ ಅಧಿಕಾರಿಗಳಿಗೂ ಈ ಒಂದು ಪತ್ರವನ್ನು ಕರೆದು ಬೇಗನೆ ನಮಗೆ ಉತ್ತರ ನೀಡಬೇಕೆಂದು ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ನಾವು ಕೇಳಿಕೊಳ್ಳುತ್ತೇವೆ. ಮುಂದಿನ ದಿನಗಳಲ್ಲಿ ಒಂದು ವೇಳೆ ಇದೇ ಥರ ನಿಷ್ಕಾಳಜಿ ಮಾಡಿದರೆ ನಾವು ಉಗ್ರ ಹೋರಾಟ ಮಾಡಬೇಕೆಂದು ನಮ್ಮಲ್ಲಿ ತಾಲೂಕಾ ವತಿಯಿಂದ ನಾವು ಕೇಳಿಕೊಳ್ಳುತ್ತೇವೆ.